Hi guys, welcome back to my channel Kavana's Vlogs. ನಾನಿವತ್ತು ಸೀರೆ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ. Fourth cross, Mahadeshwara Nagar, K S R T C layout, ಹಾಗೆ ಏರೋಳ್ಳಿ ಕ್ರಾಸಲ್ಲಿರುವಂಥ ಚಂದೂಸ್ ಕಲೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಸೀರೆ ತೊಗೊಳೋದಿತ್ತು, ಅದರಿಂದ ಹೋಗ್ತಾ ಇದ್ದೀವಿ. ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ. ನಿಮ್ಗೆ ಯಾವ ವೆರೈಟೀಸ್ ಬೇಕೋ ಆ ವೆರೈಟೀಸ್ ಎಲ್ಲ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಡ್ರೆಸ್ಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ, ಸೀರೆಗಳು ತುಂಬಾ ಚೆನ್ನಾಗಿರುತ್ತೆ. ನಾವು ಆಲ್ಮೋಸ್ಟ್ ಸೀರೆಗಳನ್ನು ಇಲ್ಲೇ ತೊಗೊಳೋದು. ಡಿಸ್ಕೌಂಟ್ ಕೂಡ ಮಾಡಿಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಫಿಕ್ಸೆಡ್ ರೇಟೆ, ಆದರೆ ಅದರಲ್ಲಿ ಡಿಸ್ಕೌಂಟ್ ಮಾಡಿಕೊಡ್ತಾರೆ. ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಹಾಗೆ ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಮಿಡಲ್ ಪ್ರಿಂಟ್ ಇದು ಬರುತ್ತೆ, ಇದು ಬೆಂಟೆಕ್ಸ್ ಅಲ್ಲಿ ಬರುತ್ತೆ. ಬಟ್ ಇದು ಸಖತ್ ಲುಕ್ ಕೊಡ್ತಾ ಇದೆ ಇದು.
ಯಾವ್ದಾರ ನೋಡ್ತೀಯಾ?
Same cost.
ಕೆಳಗಡೆ ಬರುತ್ತಲ್ವಾ?
ಹೌದು, ಇದು ಕೆಳಗಡೆ, ಮೇಲ್ಗಡೆ ಚಿಕ್ಕದು.
ಗೊತ್ತಾಗಲ್ಲ ಇದು.
ಚೆನ್ನಾಗಿದೆ. ಇದನ್ನ ವೇರ್ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಇದು ಎಷ್ಟು ಲೈಕ್ ಆಗತ್ತೆ ಅಂತ.
ಚೆನ್ನಾಗಿ ಕಲರ್ ಬಂದೈತೆ ನೋಡು.
ನೋಡಿ, ಎಲ್ಲೋ ಆನಿಯನ್ ಪಿಂಕ್ ಗ್ರೀನ್ ಇದೆ, ರಾಮ ಗ್ರೀನ್ ಇದೆ, Light purple.
ಇಲ್ಲಿ ಎಷ್ಟು? ಸಾವಿರದ ಇನ್ನೂರ ಐವತ್ತು ರೂಪಾಯಿ.
ಬ್ಲೌಸ್ ತುಂಬಾ ಚೆನ್ನಾಗಿ
ನೋಡಿದ್ವಿ, ಯೆಲ್ಲೋ ಕಲರ್ ಕೂಡ ತುಂಬಾ ಚೆನ್ನಾಗಿತ್ತು.
ಹ್ಮ್.
ತುಂಬಾ ಇಷ್ಟ ಆಯ್ತು. ಕಲರ್ಸ್ಗಳು ಮಾತ್ರ ಮಸ್ತಾಗಿದ್ದು ಅಂತಲೇ ಹೇಳ್ಬೋದು. ಯೆಲ್ಲೋ ಕಲರ್, ಪರ್ಪಲ್ ಕಲರು, ಹಾಗೆ ಬ್ಲೂ ಕಲರ್. ಬ್ಲೂ ಕಲರ್ ನಾನು ಮೇಲ್ಗಡೆ ಹಾಕೊಂಡು ತೋರಿಸ್ತೀನಿ ನೋಡಿ. ಇದು ಗಂಡ ಬೆರುಂಡ ಡಿಸೈನ್ ತುಂಬಾ ಚೆನ್ನಾಗಿತ್ತು.
ಹಾ, ರೆಡ್ ಚೆನ್ನಾಗಿದೆ ನೋಡಿ.
ನನಗೂ ತುಂಬ ಇಷ್ಟ ಆಯ್ತು. ತುಂಬಾ ಕಲರ್ ಕಲರು ಒಂಥರ ಹೈಲೈಟ್ ಆಗಿದ್ದೀರ, ಚೆನ್ನಾಗಿ ಕಾಣಿಸ್ತಿತ್ತು.
ಮೈಸೂರು ಸಿಲ್ಕ್ ತುಂಬಾ ಟ್ರೆಂಡಿಂಗ್ ಇದೆ ಅದು. ಎಲ್ಲಾದ್ರೂ ಸಿಗೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ.
ಎಲ್ಲ ಬ್ಲೌಸಾ? ಈ ಕಲರ್ ಬಂದೈತೆ. ಇದಕ್ಕೆ ಈ ಕಲರ್ ಬರ್ತೈತೆ. ಸ್ಯಾಟಿನ್ ಇದು.
ಹಾ, ಸ್ಯಾಟಿನ್ ಬನಾರಸ್ ಬರುತ್ತೆ.
ಈ ತರ ಇದು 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 ಚೆನ್ನಾಗೈತೆ, ಹೊಲ್ಸ್ಕೊಬೋದು.
ಪಲ್ಲು ರಿಚ್ ಇದೆ. ಬ್ಲೌಸ್ ಬಂದು ನಿಮಗೆ Red contrast. ಇದೆಲ್ಲ ವೀವಿಂಗ್ ಬುಟ್ಟ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಮೀನಾಕರಿ ವರ್ಕ್ ಅದು.
ತಗೊಳ್ಳೋ ಬ್ಲ್ಯಾಕ್ ಬ್ಲ್ಯಾಕ್.
ಸಖತ್ತಾಗಿದೆ.
ಚೆನ್ನಾಗಿ ತೊಳಿಕ.
ನಂಗೆ ಬೇಡ, ನಾನು ಬ್ಲ್ಯಾಕ್ ಸವಸಕ್ಕೆ ಹೋಗಲ್ಲ.
ಯಾವುದಕ್ಕ? ಆರೆಂಜಾ?
ನಿಂಗೆ ಯಾವ್ದು ಬೇಡವರಪ್ಪ? ಹಾಂ, ಇದು ಹಂಗೆ ಕಾಣುತ್ತೆ ನೋಡಿ. ಚೆನ್ನಾಗಿ ಕಾಣಿಸುತ್ತೆ. ಗಂಡ ಬೇರೆ ಒಂದು ಐತಲ್ಲ ನಿಮ್ಮ ಹತ್ರ.
ಇಲ್ಲೋಡು ಬಾರ್ಡ್ರು ಗಂಡ್ ಬೇರೆ.
ಇವು ಬಾರ್ಡರ್ ಚೆನ್ನಾಗಿದೆ.
ಕ್ಯಾಟ್ಲಾಗ್ ಪೀಸ್ ಅದು.
ಹ್ಯೂಜ್ ಕಲೆಕ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ತುಂಬಾ ಕಲೆಕ್ಷನ್ಸ್ ಇದೆ.
ತುಂಬಾ ಕಲರ್ಸ್ ಇದೆ, ತುಂಬಾ ಡಿಸೈನ್ಸ್ ಇದೆ. ನೋಡಿ, ಇದು ಬ್ಲೂನಲ್ಲೇ ನೋಡಿ, ಇದು ಒಂಥರ ಡಿಸೈನ್ ಚೆನ್ನಾಗಿದೆ. ಮೆಟೀರಿಯಲ್ ತುಂಬ ಚೆನ್ನಾಗಿತ್ತು. ಇದು ನಾನು ಮೈ ಮೇಲೆ ಹಾಕೊಂಡು ತೋರಿಸ್ತೀನಿ ನೋಡಿ. ನಾನು ಯಾವ ಸೀರೆ ತೊಗೊಂಡ್ರಿ ಅಂತ ಎಂಡ್ವರೆಗೂ ನೋಡಿ. ಇದು ಬ್ಲೂನಲ್ಲೇ ಮಧ್ಯ ಸ್ವಲ್ಪ ಡಿಸೈನ್ ಬುಟ್ಟ ಬುಟ್ಟ ಥರ ಏನೋ ಡಿಸೈನ್ ಇದೆ ನೋಡಿ. ಈ ಡ್ರೆಸ್ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹಿಡ್ಕೊಂಡೆ.
ಯಾವ್ದ್ರಲ್ಲಿ ಬೇಕು ಕಲರ್ಸು? ಚೆನ್ನಾಗಿದೆ.
ಅಲ್ಲ
ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಕಲರ್ಸ್ ಇದೆ.
ಕಲರ್ಸ್ ಇದೆ.
ಬೇರೆ ಪ್ಯಾಟರ್ನ್ ಬೇಕಂದ್ರೆ ಅದೇ ಬುಟ್ಟದಲ್ಲಿ ಕ್ರೇಪು ಮತ್ತೆ ಕಡ್ಡಿ ಜಾರ್ಜೆಟ್ ಸಿಗುತ್ತೆ.
ಬೇರೆ ಇದೆಲ್ಲ ನೋಡಿ, ತೌಸಂಡ್
ಸಿಲ್ಕಲ್ಲಿ ಅಂದ್ರೆ ಇದೊಂದಿದೆ.
ಸೆಮಿನಾ?
ಹಾ ಹೌದು. ಇದು ಬಿಟ್ರೆ ನೋಡಿ ಈ ತರ
ಸೇಮ್ ಬಾರ್ಡ್ರಲ್ಲಿ ಸಿಗಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ.
ಟೂ ನೈನ್ ಕಲರ್ಸು ಡಿಸೈನ್ಸು ಸಿಗತ್ತೆ.
ಇದರಲ್ಲಿ ಕಲರ್ಸ್ ಬೇಕಂದ್ರೆ ಬೇರೆ ಕೊಡ್ತೀನಿ. ಇದು ಬ್ಲ್ಯಾಕ್ ಸಿಂಗಲ್ ಕಲರ್.
ಯಾರು ಅಮ್ಮಗ?
ಇದು ಚೆನ್ನಾಗಿದೆ ನೋಡಿ, ಟೂ ನೈನ್ ಆರೆಂಜ್ಗೆ ಗ್ರೀನ್.
ಹ್ಞೂ
ಮತ್ತೆ ಅಲ್ಲ ಡಿಸ್ಪ್ಲೇಗೆ ಹಾಕಿದೀವಿ ನೋಡಿ.
ಸುಮ್ಮನೆ ರೇಷ್ಮೆ ಸೀರೆ ತಗೊಂಡು ನೋಡ್ಬೋದು.
ಇದೆಲ್ಲ ಅದೇ ಬರುತ್ತೆ.
ಮೂರು ಕಾಟನ್, ಬ್ಲ್ಯಾಕು
ಚೆನ್ನಾಗಿ
ಸಾಫ್ಟ್ ಇರುತ್ತೆ. ಮೇನ್ ಬಾರ್ಡ್ರುಗಳು ನಿಮಗೆ ಹರಡ್ಕೊಳ್ಳೋದಿಲ್ಲ ನೋಡಿ,
ಮೂರು ಕಾಟನ್ ಅದು ಚೆನ್ನಾಗಿದೆ.
ಸಾಫ್ಟ್ ಆಗಿರುತ್ತೆ ಮೆಟೀರಿಯಲ್.
ಮತ್ತೆ ಕಲರ್ ಸಿಗುತ್ತೆ. ಇದು ಬೇರೆ, ಇದು ಒಂದೂವರೆ, ಅದು ಎರಡು ಸಾವಿರ.
ಚೆನ್ನಾಗಿ
ಇದು ಬ್ಲ್ಯಾಕ್
ತುಂಬ ಚೆನ್ನಾಗಿದೆ, ರೇರ್ ಕಲರ್, ಸಾಫ್ಟ್ ಇದೆ.
ಇದು ಚೆನ್ನಾಗಿ ಕಾಣುತ್ತಲ್ವಾ?
Three two.
ಅದೇ ಕಲರ್.
ಇದ್ರೊಳಗೆ ಅದು ಅಜ್ರಕ್, ಅದ್ರಲ್ಲಿ ಕಲರ್ಸ್ ಬರಲ್ಲ.
ಇದೊಂದು ಡಿಸೈನ್
ಬಟ್ ಚೆನ್ನಾಗಿರುತ್ತೆ ಇದು, ಅಫಿಷಿಯಲ್ ಲುಕ್ ಇರುತ್ತೆ.
ಚೆನ್ನಾಗಿ ಕಾಣಿಸುತ್ತೆ ಕಲರ್.
ಹ್ಞೂ
ಸೀರೆಗ ಮತ್ತೆ
ಅದೇಗೆ ಅವ್ರಿಗೆ ಇದು ಯಾಕೋ ಡಬಲ್.
ನಾನು ರೂಪಕಾಯಲ್ಲಿ ಸೀರೆ ತಗೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆ ಹತ್ರನೇ shop ಇರೋದು, ನಮ್ಗೆ ತುಂಬಾ ನಿಯರ್ ಆಗುತ್ತೆ.
Welcome back to my channel Kavana's Vlogs. ನಾನಿವತ್ತು ನಿನ್ನೆ ಸೀರೆ ತೊಗೊಬಂದ್ವಿ. ನಿನ್ನೆ ಯಾವ್ಯಾವ ಸೀರೆ ತಂದ್ವಿ ಅಂತ ನಿಮಗೆ ತೋರ್ಸೋದಕ್ಕಾಗಲಿಲ್ಲ, ಮಳೆ ಇತ್ತು, ಅದರಿಂದ ತೋರ್ಸೋದಕ್ಕಾಗಲಿಲ್ಲ. ನಾನು ಇವಾಗ ಸೀರೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೋಡಿ. ಮೊದಲಿಗೆ ಇದು ಮೆಜೆಂತ ಕಲರ್, ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಇದು ಫುಲ್ ಬಾರ್ಡ್ರ್ ಬಂದು ಈ ರೀತಿ ಟೆಂಪಲ್ ಡಿಸೈನ್ ಬಂದಿದೆ. ಹಾಗೆ ಒಳಗಡೆ ಓಪನೇ ಮಾಡಿಲ್ಲ ನಾವು ಇದನ್ನು. ಹಾಗೆ ಸೆರಗು ನೋಡಿ, ಸೆರಗು ಯಾವ ರೀತಿ ಬಂದಿದೆ ಅಂತ ನಿಮಿಷ. ಸೆರಗು ಸೆರಗು ನೋಡಿ ಈ ರೀತಿ ಬಂದಿದೆ.
ಹಾಗೆ ಇದಕ್ಕೆ ಬ್ಲೌಸು ಆಫ್ ಆ್ಯಂಡ್ ವೈಟ್ ಕೊಟ್ಟಿದ್ದಾರೆ ನೋಡಿ. ಈ ರೀತಿ ಆಫ್ ಆ್ಯಂಡ್ ವೈಟ್ ಮಧ್ಯೆ ಬುಟ್ಟ ಬುಟ್ಟ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸೀರೆ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ನೀವು ಈ ಸೀರೆನ ಹೊಲ್ಸ್ಕೊಂಡ್ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ನನಗೆ ಈ ಕಲರ್ ತುಂಬಾ ಇಷ್ಟ ಆಯಿತು. ಈ ಸೀರೆನ ರೇಖಕ್ಕ ನನಗೆ ಮುಂದೆ ಒಂದು ಇವೆಂಟ್ ಇದೆ, ಅದು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀರಿ. ಅದಕ್ಕೆ ಅಂತ ನಾನು ನೆಕ್ಸ್ಟ್ ಇವೆಂಟಿಗೆ ಅಂತ ನನಗೆ ಈ ಸೀರೆ ಕೊಡಿಸಿ ತುಂಬಾ ಇಷ್ಟ ಆಯಿತು. ಅವರು ಕೂಡ ಈ ರೀತಿ ಒಂದು ಸೀರೆ ತೊಗೊಂಡಿದ್ದಾರೆ, ಸೇಮ್ ಕಲರ್ ಸೇಮ್ ಡಿಸೈನ್ ತೊಗೊಂಡಿದ್ದಾರೆ. ನನಗೂ ತುಂಬಾ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ಇದೇ ಸೀರೆನ ಒಪ್ಕೊಂಡೆ. ತುಂಬ ಚೆನ್ನಾಗಿದೆ ಅಲ್ಲ? ಲಾಸ್ಟಲ್ಲಿ ಹೇಳಿ ಯಾವ ಸೀರೆ ಚೆನ್ನಾಗಿರುತ್ತೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೆಕ್ಸ್ಟು ಇದೊಂದು ನೋಡಿ, ಇದು ಪಿಂಕ್. ಈ ಸೀರೆ ಬಂದು ಪಿಂಕ್ ಸೀರೆ. ಇದು ಸೇಮ್ ಡಿಸೈನು, ಚಿಕ್ಕ ಬಾರ್ಡ್ರ್ ನೋಡ್ತಾ ಇರ್ಬೋದು, ಚಿಕ್ಕ ಬಾರ್ಡ್ರು ಟೆಂಪಲ್ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಫುಲ್ ಪ್ಲೇನ್ ಶೈನಿಂಗ್ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ನಾವಂತೂ ಒಂದೇ ಸಲ ಏಳೆಂಟು ಸೀರೆನೇ ತಗೊಬಿಟ್ಟು ಇದೇ ಪ್ಯಾಟರ್ನಲ್ಲಿ. ನೋಡಿ, ಇದಕ್ಕೆ ಪಲ್ಲು ಈ ರೀತಿ ಬಂದಿದೆ. ಪಲ್ಲು ತುಂಬ ಚೆನ್ನಾಗಿ ಬಂದಿದೆ. ಇದ್ರದ್ದು ಬ್ಲೌಸ್ ನೋಡ್ರಿ, ಇದ್ರದ್ದು ಈ ಸೀರೆದು ಬ್ಲೌಸ್ ಬಂದು ಈ ರೀತಿ ಬ್ಲೂ ಬಂದಿದೆ, ರಾಯಲ್ ಬ್ಲೂ ಬಂದಿದೆ. ಇದಕ್ಕೂ ಬುಟ್ಟ ಬುಟ್ಟ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಈ ಬ್ಲೌಸ್ಗೆ ಇದೇ ಇದೇ ಬ್ಲೌಸ್ ಆದರೂ ಹೊಲ್ಸ್ಕೊಬೋದು ಈ ಸೀರೆಗೆ, ಅಥವಾ ನೀವು half and white blouse piece ತೊಗೊಂಡು ಈ ರೀತಿ ಹೊಲ್ಸ್ಕೊ ತುಂಬಾ ಚೆನ್ನಾಗಿ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನನಗೂ ಕೂಡ ಈ ಸೀರೆ ತುಂಬಾ ಇಷ್ಟ ಆಯಿತು. ಇದು ಜ್ಯೋತಿ ಅಕ್ಕ ನನಗೆ ಮುಂದೆ ಇವೆಂಟ್ ಇದೆ ಅಂತ ಹೇಳಿದ್ನಲ್ಲ, ಆ ಇವೆಂಟಿಗೆ ಅಂತ ಕೊಡಿಸಿರೋದು. ಒಂದು ನಿಮಿಷ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಕಲರ್ ಅಂತೂ ತುಂಬಾ ಸಖತ್ತಾಗಿದ್ದು, ಚೆನ್ನಾಗಿ ಕಾಣಿಸ್ತಿದ್ಯಾ? ಬಾರ್ಡ್ರ್ ಆಗಿರ್ಬೋದು ಅಥವಾ ಈ ಸೀರೆ ಮೆಟೀರಿಯಲ್ಲು, ಹಾಗೆ ಬ್ಲೌಸ್ ಪೀಸು, ಪಲ್ಲು ಎಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಸೀರೆ ಬಂದು ನೀವು ನನ್ನ ಹಿಂದಿನ ವ್ಲಾಗಲ್ಲಿ ನೋಡಿರ್ಬೋದು, ಅಮ್ಮ ಯಾಕೆ ಸೀರೆ ಕೊಡಿಸಿಲ್ಲ ಅಂತ. ನಾನು ಈ ಸೀರೆ ತೋರಿಸಿದ್ನಲ್ಲ ನಿಮಗೆ, ಎರಡು ಸೀರೆ ತೋರಿಸಿದ್ನಲ್ಲ ನೋಡಿ. ನೆಕ್ಸ್ಟ್ ಈ ಸೀರೆ ಬಂದು ನಮ್ಮ ತವ್ರ ಮನೆಯಿಂದ ಯಾಕೆ ಸೀರೆ ಕೊಡಿಸಿಲ್ಲ ನನಗೆ ಗೌರಿ ಹಬ್ಬಕ್ಕೆ ಅನ್ನೋದಕ್ಕೆ ಈ ಸೀರೆ ಆನ್ಸರ್ ಮಾಡುತ್ತೆ. ಯಾಕೆಂತಂದರೆ ನಾನು ಅದೇ ಸೀರೆಯಲ್ಲಿ ಅದೇ ಪ್ಯಾಟರ್ನು ಅದೇ ಕ್ವಾಲಿಟಿ ನನಗೆ ಬ್ಲ್ಯಾಕ್ ಕಲರ್ ಬೇಕಂದರೆ ತುಂಬಾ ಇಷ್ಟ ಆಗಿತ್ತು. ಬಟ್ ಬ್ಲ್ಯಾಕ್ ಬಂದಿರಲಿಲ್ಲ. ಅದರಿಂದ ನೋಡೋಕೆ ಹೋದಾಗ ನನಗೆ ಈ ಸೀರೆ ಸಿಕ್ತು. ನನಗೆ ಈ ಸೀರೆ ಬ್ಲ್ಯಾಕ್ಗಿಂತ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸ್ತು. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಹಾಗೆ ಪ್ಯಾಟರ್ನ್ ಕೂಡ ತುಂಬ ಚೆನ್ನಾಗಿದೆ ಅನಿಸ್ತು. ಅದಕ್ಕೆ ನಾನು ಬ್ಲ್ಯಾಕ್ ಏನು ಬೇಡ, ಬ್ಲ್ಯಾಕ್ ಆಲ್ಮೋಸ್ಟು ಫಂಕ್ಷನ್ಗಳಿಗೆ ಆಲ್ಮೋಸ್ಟ್ ಉಡೋಕ್ಕಾಗಲ್ಲ, ಮದುವೆ ಆ ರೀತಿ ಅಷ್ಟೇ ಉಡೋಕ್ಕಾಗೋದು. ಅದರಲ್ಲೂ ಅವ್ರ ಹತ್ರ ನಮ್ಮ ಅಕ್ಕರ ಹತ್ರ ಎಲ್ಲ ಬ್ಲ್ಯಾಕ್ ಇತ್ತಲ್ಲ, ಪರವಾಗಿಲ್ಲ ನಾನು ಈ ಕಲರ್ ತೊಗೋತೀನಿ, ತುಂಬ ಇಷ್ಟ ಆಯ್ತು ಅಂದ್ಬಿಟ್ಟು ನಾನು ಇದೇ ಕಲರ್ ತೊಗೊಂಡೆ. ಇದು ನಮ್ಮ ಅಮ್ಮ ಕೊಡಿಸಿದ ಸೀರೆ ಗೌರಿ ಹಬ್ಬಕ್ಕೆ. ನೋಡಿ, ಇದು ಡಿಸೈನ್ ಬಂದು ಡಬಲ್ ಬಾರ್ಡ್ರ್ ಬಂದಿದೆ, ಇಲ್ಲೊಂದು ಬಾರ್ಡ್ರು ಹಾಗೆ ಇಲ್ಲೊಂದು ಬಾರ್ಡ್ರು. ಡಿಸೈನ್ ನೋಡಿ ಗೋಲ್ಡನ್ನಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ.
ಗಂಡು ಬೇರುಂಡ ಡಿಸೈನ್ ಬಂದಿದೆ.
ಹಾಗೆ ಇದಕ್ಕೆ ಕುಚ್ಚು ಕೂಡ ಹಾಕಿದ್ದಾರೆ ನೋಡಿ. ಇದು ಬಂದು ಪಲ್ಲು, ಪಲ್ಲುನು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದಕ್ಕೆ ಬ್ಲೌಸ್ ಬಂದು ಪಿಂಕ್ ಕಲರ್ ಬಂದಿದೆ ನೋಡಿ. ಬ್ಲೌಸ್ ಬಂದು ಈ ರೀತಿ ಪಿಂಕ್ ಕಲರ್ ಇದೆ, ಸ್ವಲ್ಪ ಶೈನಿಂಗ್ ಶೈನಿಂಗ್ ಇದೆ. ನಾನು ಇದಕ್ಕೆ ಹಾಫ್ ಆ್ಯಂಡ್ ವೈಟ್ ಬ್ಲೌಸ್ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ ಸೀರೆ ಎಲಿಗೆಂಟಾಗಿದೆ, ಅದರಿಂದ ಹಾಫ್ ಆ್ಯಂಡ್ ವೈಟ್ ಹೊಲ್ಸಿದ್ರೆ ಆಲ್ಮೋಸ್ಟ್ ಎಲ್ಲ ಸೀರೆಗೂ ಆಗುತ್ತೆ. ಹಾಫ್ ಆ್ಯಂಡ್ ವೈಟ್ ಬ್ಲೌಸ್ನೇ ಹೊಲ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನನಗಂತೂ ಇದು ಕಲರ್ ತುಂಬಾ ಇಷ್ಟ ಆಯಿತು, ಡಿಸೈನು ಅಷ್ಟೇ. ನೋಡಿ ಹೇಗೆ ಕಾಣಿಸ್ತಿದೆ. ಇದು ನಮ್ಮ ತವರು ಮನೆಯ ಸೀರೆ, ಚೆನ್ನಾಗಿದೆ. ಯಾವ ಸೀರೆ ಚೆನ್ನಾಗಿದೆ ಅಂತ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಯಿತು ಅನ್ನೋದನ್ನು ದಯವಿಟ್ಟು ತಿಳಿಸಿ. ನೋಡಿ ಹೇಗೆ ಕಾಣಿಸ್ತಿದೆ ಕಲರು. ಇದು ರಾಯಲ್ ಬ್ಲೂ, ತುಂಬಾ ಚೆನ್ನಾಗಿದೆ ಕಲರು. ಇಲ್ಲಿ ನೋಡಿ, ಇಲ್ಲಿ ಸಿಂಗಲ್ ಬಾರ್ಡ್ರ್ ಬಂದಿದೆ, ಇಲ್ಲಿ ಡಬಲ್ ಡಬಲ್ ಬಾರ್ಡ್ರ್ ಬಂದಿದೆ, ಇಲ್ಲೊಂದು ಇಲ್ಲೊಂದು ಬಾರ್ಡ್ರ್ ಬಂದಿದೆ, ಹಾಗೆ ಇಲ್ಲೊಂದು ಸ್ವಲ್ಪ ಬಾರ್ಡ್ರ್ ಬಂದಿದೆ. ತುಂಬಾ ಚೆನ್ನಾಗಿದೆ ಕಲರ್ದು, ತುಂಬಾ ಮಸ್ತ್ ಕಲರ್ ಅಂತಲೇ ಹೇಳ್ಬೋದು. ನೋಡಿ, ಈ ಸೀರೆ ಬಂದು ನಾನು ಗೌರಿ ಹಬ್ಬಕ್ಕೆ ಇದೇ ಪ್ಯಾಟರ್ನಲ್ಲಿ ಬೇಕು, ಹಾಗೆ ಬ್ಲ್ಯಾಕ್ ಕಲರೇ ಬೇಕು ಅಂತ ಅಂದಿದ್ದಕ್ಕೆ ಮಮ್ಮಿ ದುಡ್ಡು ಕೊಟ್ಬಿಡು, ಅಮ್ಮಗೆ ಹೇಳಿದ್ರು, ದುಡ್ಡು ಕೊಟ್ಬಿಟ್ಟು ಕುಂಕುಮ ಕೊಟ್ಬಿಟ್ಟು ಬಾ ನೀನು ಅವಳು ಯಾವಾಗಾರು ತೊಗೊಳ್ಳಿ ಅಂತಂದರು. ಗೌರಿ ಹಬ್ಬದಷ್ಟಲ್ಲಿ ಬಂದಿರಲಿಲ್ಲ ಆ ಸೀರೆ, ಇವಾಗ ರೀಸೆಂಟಾಗಿ ಬಂದಿದ್ದದು. ಇದು ನಾನು ಆ ಬ್ಲ್ಯಾಕ್ ನೋಡಿದರೆ ಈ ಸೀರೆ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ ಅನಿಸುತ್ತೆ. ಅದೇ ಬ್ಲ್ಯಾಕ್ ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಪರವಾಗಿಲ್ಲ, ಈ ಸೀರೆ ತುಂಬ ಇಷ್ಟ ಆಯ್ತಲ್ವ, ಅದರಿಂದ ನಾನು ಇದೇ ಸೀರೆ ತೊಗೊಳ್ತೀನಿ ಅಂದ್ಬಿಟ್ಟು ನಾನು ಇದೇ ಸೀರೆ ತೊಗೊಂಡೆ. ಹೇಗಿದೆ? ಸಿಂಪಲ್ ಸೀರೆಗಳು ತೊಗೊಂಡ್ವಿ. ಇದು ನೋಡಿ, ಇದು ಬಂದು ಕಾಫಿ ಕಲರ್ ಅಂತಾರಲ್ಲ ಆ ಕಲರ್ ಇದು. ತುಂಬಾ ಸಾಫ್ಟ್ ಮೆಟೀರಿಯಲ್ಲು. ಎಲ್ಲರೂ ದೇವಸ್ಥಾನ ಪೂಜೆ ಆ ರೀತಿ ಹಾಕೊಳ್ಳೋಕೆ ತುಂಬಾ ಚೆನ್ನಾಗಿರುತ್ತೆ.
ಇದು ಬಂದು ರೇಖಕ್ಕ, ಅದೇ ನಮ್ಮ ಅಕ್ಕ ಮನೆ ಪೂಜೆ ಅಂತ ಹೇಳಿದ್ನಲ್ಲ, ಅವರು ನನಗೆ ಕುಂಕುಮ ಕೊಟ್ಟಿದ್ದು. ಈ ಸೀರೆಯನ್ನು ಕೂಡ ನಾವು ಅವ್ರ ಅಂಗಡಿಯಲ್ಲೇ ತೊಗೊಬಂದಿದ್ದು. ಆಲ್ಮೋಸ್ಟ್ ಅವ್ರ ಪೂಜೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸೀರೆ ಚಂದೂಸ್ ಕಲೆಕ್ಷನಲ್ಲೇ ತೊಗೊಬಂದ್ವಿ. ತುಂಬಾ ಚೆನ್ನಾಗಿತ್ತು ಅಂತ. ನೋಡಿ, ಬಾರ್ಡ್ರು ಕೂಡ ಈ ರೀತಿ ಬಂದಿದೆ, ಜಿಗ್ಜ್ಯಾಗ್ ಟೈಪಲ್ಲಿ ಬಂದಿದೆ ಬಾರ್ಡ್ರು. ಹಾಗೆ ಇಲ್ಲಿ ಸ್ವಲ್ಪ ಡಿಸೈನ್ ಬಂದು ಇಲ್ಲಿ ಬುಟ್ಟ ಬುಟ್ಟ ಮಧ್ಯೆ ಬುಟ್ಟ ಬುಟ್ಟ ಬಂದಿದೆ. ಸೀರೆ ಇದು ಕೂಡ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಹೆಣ್ಮಕ್ಳುಗಳಿಗೆ ಸೀರೆ ಎಷ್ಟಿದ್ರೂ ಕಮ್ಮಿನೇ ಅಂತಲೇ ಹೇಳ್ಬೋದು. ಹಾಗೆ ಬ್ಲೌಸ್ ನೋಡಿ, ಇದು ಬಂದು ಸೆರಗು, ಇದು ಬಂದು ಸೆರಗು ಸೆರಗು ಬ್ಲೌಸ್ ಪೀಸ್ ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಬಾರ್ಡ್ರು ಹಾಗೆ ಪ್ಲೈನ್ ತುಂಬ ಚೆನ್ನಾಗಿ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಇನ್ನು ನೆಕ್ಸ್ಟ್ ಸೀರೆ ಬಂದು ಇದು ಇದು ನೋಡಿ, ಇದನ್ನು ಓಪನ್ ಮಾಡಿಲ್ಲ, ಓಪನ್ ಮಾಡಲ ನೋಡಿ, ಇದನ್ನು ಓಪನ್ ಮಾಡಿಲ್ಲ. ಇದು ಇದು ನೆಕ್ಸ್ಟ್ ಸೀರೆ. ಇದು ಬಂದು ಪರ್ಪಲ್. ಇದು ನೆಕ್ಸ್ಟ್ ಸೀರೆ. ಇದು ಬಂದು ಪರ್ಪಲ್, ನೇರಳೆ ಕಲರ್ ಅಂತಲ್ಲ, ಆ ಆ ರೀತಿ ಇದೆ. ಇದು ಪ್ರಿಂಟ್ ನೋಡಿ, ಡಿಸೈನು ತುಂಬ ಚೆನ್ನಾಗಿದೆ. ಪ್ರಿಂಟ್ ಕೂಡ ಲೇಡೀಸ್ ಏನೋ ಹೊತ್ಕೊಂಡಿರೋ ಥರ ಇದೆ. ಇದು ಬಾರ್ಡ್ರ್ ಬಂದು ರಾಮ ಗ್ರೀನ್, ರಾಮ ಗ್ರೀನಲ್ಲಿ ಇದೆ ಬಾರ್ಡ್ರ್ ಬಂದು, ತುಂಬ ಚೆನ್ನಾಗಿದೆ ಬಾರ್ಡ್ರನ್ನು ಕೂಡ. ಕಲರ್ ಸಖತ್ತಾಗಿ ಕಾಣಿಸುತ್ತೆ. ನೀವೆಲ್ಲರೂ ಮದುವೆ ಯಾವ್ದಾದ್ರು ಫಂಕ್ಷನ್ ಆದಮೇಲೆ ಬೇರೆ ಡ್ರೆಸ್ ಸೀರೆ ಚೇಂಜ್ ಮಾಡಬೇಕು ಅಂದಾಗ ಆಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಸಿಂಪಲಾಗಿ ಹೋಗ್ತೀವಿ ಅಂದಾಗ ಆಗಿರ್ಬೋದು, ಮನೇಲಿ ಪೂಜೆ ಇದ್ದಾಗ ಆಗಿರ್ಬೋದು, ಚೆನ್ನಾಗಿದೆ, ತುಂಬ ಚೆನ್ನಾಗಿ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟ್ ಸೀರೆ ಇದು ಇದು ಬಂದು ಬ್ಲೂ, ಸ್ಕೈ ಬ್ಲೂ ಕಲರ್. ಇದು ಇದು ತುಂಬಾ ಚೆನ್ನಾಗಿದೆ, ಹಾಕೊಂಡ್ರಂತೂ ತುಂಬಾ ಸಖತ್ತಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದು ನೋಡ್ರಿ, ಬಾರ್ಡ್ರ್ ಬಂದು ಈ ರೀತಿ ಇದೆ. ಇದು ಪಲ್ಲು ಬಂದು ಪಲ್ಲು ವೈಟು ಹಾಗೆ ಸ್ವಲ್ಪ ಚೆಕ್ಸ್ ಚೆಕ್ಸ್ ಟೈಪಲ್ಲಿದೆ, ತುಂಬಾ ಚೆನ್ನಾಗಿದೆ ಪಲ್ಲುನು. ಹಾಗೆ ಮಧ್ಯೆ ಒಂದು ಲೈನ್ ಥರ, ಸ್ವಲ್ಪ ಚಿಕ್ಕ ಲೈನ್ ಡಾಟ್ ಡಾಟಲ್ಲಿ ಲೈನ್ ಲೈನ್ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಕಲರ್ ಅಂತೂ ಸೂಪರ್ ಆಗಿದೆ. ಸಿಂಪಲ್ ಆಗಿ ಇದು ಆಫೀಸ್ ವೇರ್ಗೆಲ್ಲ ಹಾಕೊಂಡು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಮೂರು ಇರಲಿ ಅಂದ್ಬಿಟ್ಟು ತೊಗೊಂಡ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಸೀರೆ ನಿಮ್ಮ ಸೀರೆಯಲ್ಲಿ ನಿಮಗೆ ಯಾವ ಸೀರೆ ಇಷ್ಟ ಇದೆ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು kavana's vlogs ಅನ್ನೋ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.